Hello guys, welcome to my new vlog. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನಮ್ಮ ಸಿಂಚು ಕೋಳಿ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಸಿಂಚು, ನೀನು ಮಾರಿ ತೋರ್ಸಮ್ಮಿ. ಹಾಂ, ಇವತ್ತು ಫಾರ್ the first time ನಮ್ಮ ಸಿಂಚು ಕೋಳಿ ಬೀಚ್ ನೋಡ್ತಾಳೆ. ಹಾಗಾಗಿ ಇವಳಿಗೆ ಬೀಚ್ ತೋರಿಸೋಣ ಅಂತ ನಾನು, ನಮ್ಮ ಅಕ್ಕ ಅಕ್ಕ ಹಾಂ ಇವಳು ನಾನು ಬೀಚ್ ತೋರ್ಸಕ್ಕೆ ಹೊಂಟಿದ್ದೀವಿ. ಏನಿಲ್ಲ, ನಿಲ್ಲಿ, ನಾನು ಹೋಗ್ತೀನಿ. ಹಾಂ Sinchu, are you excited?
Yeah, really so much.
How much?
So much.
So much. Finally beach ಏನು ದೂರ ಇಲ್ಲ ನೋಡಿ ಗಾಯ್ಸ್. ಸೀನರಿ ಅಂದರೆ ಇದು ಹಿಂಗಿದೆ ಹಿಂಗಿದೆ ಗಾಯ್ಸ್. ಇಷ್ಟೇ ಶಿ ಇಷ್ಟೇ ಇಷ್ಟೇ ಅಂತಾಳೆ ಅವ ನಂದು. ಸೊ ಬೀಚಿನ ವಾಯ್ಸ್ ನಮಗೆ ಕೇಳಿಸ್ತುಂಟು. ಸೊ ನಾನು ಅವಳ ರಿಯಾಕ್ಷನ್ಗೋಸ್ಕರ ವೇಟ್ ಮಾಡ್ತಿದ್ದೀವಿ, ನಾನು ಮತ್ತು ನನ್ನ ಅಕ್ಕ. ಅಕ್ಕ, ನೀನೆಷ್ಟು ಎಕ್ಸೈಟ್ ಆಗಿದ್ಯಾ ಅಕ್ಕ ಇವಳ ರಿಯಾಕ್ಷನ್ ನೋಡೋಕ್ಕೆ? ಇಲ್ಲಿ ತೋರ್ಸಕ್ಕ.
ಏ ಸೌಂಡು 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 ಹೋಗಿ ನೋಡ್ರೆ ಎಷ್ಟು ರಿಯಾಕ್ಷನ್ ತಗೋತೀನಿ.
ಸೌಂಡು ಮಾಡ್ತಾಳೆ ಅಂತಾಳೆ. ಸೊ ಅವಳಲ್ಲಿ ಹೋದ್ಮೇಲೆ ರಿಯಾಕ್ಷನ್ ತೋರಿಸ್ತೀನಿ. Bye bye guys. So guys, finally ನಮ್ಮ ಸಿಂಚು ಕೋಳಿನ ಯಾವ ಥರ
ಕಾಣಿಸತೈತ್ ನೀನು ಮುಚ್ಚಿ.
ಈ ಥರ. ವಾ, wait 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 wait.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಹಾ, ಮುಚ್ಚಿ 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 ಮುಚ್ಚಿ.
So finally ಈ ಥರ ಈ ಥರ ಹಾಂ ಈ ಥರ ಕರ್ಕೊಂಡು ಹೋಗ್ತಾಳೆ. ಸೊ ಅಲ್ಲೇ ಇರೋದು ಗಾಯ್ಸ್ ಬೀಚ್ ನೋಡಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾಂ ಎಸ್, ಕಾಣಿಸ್ತಿದ್ಯಾ ನಿಮಗೆ? ಯಾ, ಫೈನಲಿ ಬೀಚ್ ಅಲ್ಲಿದೆ. ನಮ್ಮ ಅಕ್ಕ, ನೀವು ನನಗಿಂತ ಬೇಗ ಬೇಗ ಹೋಗ್ತಿದ್ದೀರಿ ಗಾಯ್ಸ್. ಸೊ ನಾನು ಹಾಗಾಗಿ ರನ್ ಮಾಡ್ತಾಯಿದ್ದೀನಿ.
ಬಿಡಕ್ಕೆ ನಾನು ಫಸ್ಟ್ ಟೈಮ್ ನೋಡ್ತೀನಿ.
ಸೊ ಇಲ್ಲಿ ಕಾಣಿಸ್ತಿದ್ಯಾ ಗಾಯ್ಸ್? ಇಲ್ಲೇ ಇರೋದು ಬೀಚ್. ಸೊ ಆ ಕಾರು ದೊಡ್ಡದಾಗಿ ಬಂದ್ಬಿಡ್ತು. ಸೊ
ಅಲ್ಲಿ ಹೋದ್ಮೇಲೆ
ಫೈನಲಿ ಹೌದೌದು, ಕಣ್ಮಕ್ಳಿದ್ದಾರೆ, ಪರವಾಗಿಲ್ಲ. ಏ ನಮ್ಮ ಸಿಂಚು ಸಿಂಚು ರಿಯಾಕ್ಷನ್ ಕ್ಯಾಪ್ಚರ್ ಮಾಡು
ಅಯ್ಯರಿ.
ಸಿಂಚು. ತಡಿ ತಡಿಯಮ್ಮಿ, ನಾನು ಇನ್ನೂ ನಿನ್ನ ಇದನ್ನ ಮಾಡಿಲ್ಲ.
ಬೀಚ ಇಲ್ಲ.
ಬೀಚ್ ನೋಡಿದ ತಕ್ಷಣ ಹಂದಿ ಹೊಡ್ದಂಗೆ ಓಡ್ತಾಳೆ ನೋಡಿ ಗೈಸ್.
ಅಷ್ಟೇ.
ಈ ಥರ ಈ ಥರ ಯಾರಾದ್ರೂ ಓಡ್ತಾರಾ? ವಾ, ಬಿಸ್ಲಾಗ ಆಡಕ್ ಬಂದೀವಿ. ನನ್ನ ತಂಗಿ ಖುಷಿಯಾದ್ಲು, ನನ್ನ ಬಿಟ್ಕಟ್ಟು. ಓ ಫೈನಲಿ ಗಾಯ್ಸ್, ಅಲ್ಲಿ ಆಟ ಆಡ್ತವ್ರೆ. ನಿಮಗೆ ಕಾಣಿಸ್ಲಿಲ್ಲ ಅಂದ್ರೆ ಬೈಕೋಬೇಡಿ. This is, ಯಾಕಂದ್ರೆ ಹೆಸರೇನಿಲ್ಲ ಈ ಬೀಚಿನ ಹೆಸರು? ಹಾ, ಇಡ್ಯಾ ಬೀಚ್. ಸೊ ಫೈನಲಿ ನಾವು ರೀಚ್ ಆದ್ವಿ ಇಡ್ಯಾ ಬೀಚ್ಗೆ. ನೋಡಿ ಗಾಯ್ಸ್, ಇಲ್ಲಿ what is called ಉಸುಗು. ನಮ್ಮ ಭಾಷೆಯಲ್ಲಿ ಉಸುಗು, ತುಳು ಭಾಷೆಯಲ್ಲಿ ಹೊಯ್ಗೆ. ಎರಡೇ ಭಾಷೆ ಗೊತ್ತಿರೋದ್ರಿಂದ ಇಲ್ಲಿಗೆ ನಮ್ಮ ಲ್ಯಾಂಗ್ವೇಜ್ ಕಾರ್ಯಕ್ರಮ ಮುಗಿಸಲು ನಾವು ನೋಡಿ ಗಾಯ್ಸ್, ಸಿಕ್ಕಾಪಟ್ಟೆ ಬೋಟ್, ಬೋಟ್ ಅಂದ್ರೆ ಬೋಟ್. ಕುಣಿತ ಕುಣ್ಕೊಂತ ಹೋಗ್ತಾಳೆ, ಕುಣ್ಕೊಂತ. ವಾ, so nice, so beautiful, so elegant, just looking like a wow. So ನೋಡಿ ಗಾಯ್ಸ್, ಅಲ್ಲಿ ಟೈಟಾನಿಕ್ ಮುಳುಗಿರೋದ ತೋರಿಸ್ತೀನಿ ನಿಮಗೆ. ಟೈಟಾನಿಕ್ ಮುಳುಗೋಗಿದೆ ನೋಡಿ, ಟೈಟಾನಿಕ್ ಮುಳುಗಿ ಹೋಗಿದೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಸೊ ಇವರು ಆಟ ಆಡೋಕ್ಕೆ ಸಿದ್ಧರಾಗಿದ್ದಾರೆ ಬೀಚಲ್ಲಿ. ನಮ್ಮ ಸೂರ್ಯದೇವ ನೆತ್ತಿ ಮೇಲಿದ್ದಾನೆ, ಆದರೂ ಆಟ ಆಡೋ ಹುಮ್ಮಸ್ಸು ಇವರಿಗೆ ಬಿಟ್ಟಿಲ್ಲ. ಸೊ ಇಲ್ಲಿಗೆ ನಮ್ಮ ಈ ಪುಟ್ಟ ಎಕ್ಸೈಟ್ಮೆಂಟ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹಲೋ ಗಾಯ್ಸ್, ಹೇಳ್ದಾಗೆ ನಮ್ಮ ಸಿಂಚುಕೋಳಿನ ಬೀಚಿಗೆ ಕರ್ಕೊಂಡು ಬಂದಾಯ್ತು. ಸೊ ನಮ್ಮಕ್ಕ ನಮ್ಮ ಸಿಂಚುಕೋಳಿನ ಮುಂದೆ ಕರ್ಕೊಂಡೋಗಿ ಆಟ ಆಡಿಸಿದ್ದಾಳೆ. ನಾನು ದರ್ದೇಸಿ ಥರ ನಿಂತ್ಕೊಂಡು ಅವ್ರ ವಿಡಿಯೋ ಶೂಟ್ ಮಾಡ್ತಿದ್ದೀನಿ.
ಬರೀ ಇಂಥದೆಯಾ?
ಸೊ ಫೈನಲಿ ಬೀಚ್ ಈ ಥರ ಇದೆ. ಅಲ್ಲಿ ಕಾಣಿಸ್ತಿದೆಯಲ್ಲ ಟೈಟಾನಿಕ್,
ನಮಗೆಲ್ಲ ಗೊತ್ತಾಗೋಯ್ತು.
ಇಲ್ಲೇ ಟೈಟಾನಿಕ್ ಶಿಪ್ ಮುಳುಗಿರೋದೇ ಇಲ್ಲಿ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸೊ ಗಾಯ್ಸ್, ಅದಕ್ಕೆ ಇವರಿಬ್ರು ರೋಮಿಯೋ ಜೂಲಿಯಟ್ ಥರ ಆಟ ಆಡ್ತಿದ್ದಾರೆ. ತುಂಬ ಜನ ಇದ್ದಾರೆ ಇಲ್ಲಿ.
ಇವ್ರ ಪೇರೆಂಟ್ಸ್ ಜೊತೆ ಇವ್ರು ಆಟ ಆಡ್ತಿದ್ದಾರೆ. ಸೊ ಆಮೇಲೆ ಇಲ್ಲಿ ನೋಡಿ, ಸೂರ್ಯ ಇಲ್ಲಿಗೆ ಬಂದಿದ್ದಾನೆ. ಫೈನಲಿ ನಮ್ಮಕ್ಕ ಆಡ್ತಾ ಇದ್ದಾಳೆ. ಆಟ ಆಡ್ರಿ. ಹೋಯ್ತಾಳ ಅಲ್ಲೇ. ನೋಡಿ ಫ್ರೆಂಡ್ಸ್, ಅಲೆ ಎಷ್ಟು ದೊಡ್ಡದಾಗಿ ಬರ್ತಿದೆ ಅಂದ್ರೆ, ಆ ಪುಟ್ ಪುಟ್ ಉಟಾ ಪುಟಾಣಿ ಉಟಾಣಿ ಅಂತೆ. ಶ್ಯಾ, ಏನ್ ಟಂಗ್ ಟ್ವಿಸ್ಟ್ ಆಗ್ತಿದೆ. ಆ ಚಿಕ್ಕ ಪುಟ್ಟ ಪುಟಾಣಿಗಳೇ ಎದುರ್ತಿಲ್ಲ. ಇದು ನೋಡಿ ಟನ್ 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 ಅಂತ ಹಾರಾಡ್ತಿದೆ. ಸೊ ಫೈನಲಿ ನಾವಂತರೂ ಹಾ ಈ ತರ ಆಡ್ತಾಳೆ. ಇಲ್ಲಿ ನೋಡಿ, ಮೋಸ್ಟ್ಲಿ ಸಮುದ್ರ ಏನಾದ್ರು ಸಾಬೂನ್ ಗಿಬೂನ್ ಹಾಕ್ಬಿಟ್ಟೈತಾ? ಹಾಯ್ ಮಾಡ್ರದ, ಹಾಯ್ ಆಡ್ರಿ, ಸ್ವಲ್ಪ ಮುಂದಕ್ಕೆ ಕರ್ಕೊಂಡು ಹೋಗ್ಯೇನೆ. ಸೊ ಫೈನಲಿ ಗಾಯ್ಸ್ ನಾವಂತರೂ ಸೊ ನಮ್ಮ ಲಗೇಜ್ ಇರೋದು ಅಲ್ಲಿ, ಅಲ್ಲಿ ಈ ಬೋಟ್ ಝೂಮ್ ಆಗ್ತಿದ್ದೀನಲ್ಲ ಅಲ್ಲಿ. ಸೊ ಇವರು ಬಾಯ್ ಗಾಯ್ಸ್ ಹಾಯ್ ಗಾಯ್ಸ್ ಮಾಡ್ತವ್ರೆ ನೋಡಿ ಈ ತರ. Sinchu, are you happy?
Hi guys, I am playing to beach. Hi.
Are you happy?
Hi.
Are you happy?
Hi.
Are you happy?
I am full happy. Hi. I am full happy. Hi. ಅಕ್ಕ ತಗೋ. ಅಕ್ಕ, ಲಕ್ಷ್ಮಿ ಅಕ್ಕ, ಬಾಯ್ಲಿ. ಅಕ್ಕ, ಲಕ್ಷ್ಮಿ ಅಕ್ಕ ತಗೋ.
So guys, ನಾನು ಅವರು ಆಟ ಆಡೋದಕ್ಕಿಂತ ಜಾಸ್ತಿ ಕಪ್ಪೆ ಚಿಪ್ಪು ಹಿಡ್ದಿದ್ದೆ ಜಾಸ್ತಿ. ಸೊ ಹಾಗಾಗಿ ಇಲ್ಲಿ ಎಲ್ಲಾದ್ರೂ ಸಿಗುತ್ತಾ ಅಂತ ನೋಡ್ತಿದ್ವಿ. ಇಲ್ಲೇ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲೇ ಉಳ್ಕೋಂತ ಬರ್ತಾ ಇದೀವಿ ನೋಡಿ. ಇಷ್ಟು ದೊಡ್ಡದು ಕಾಣಿಸುತ್ತಾ ನಿಮ್ಗೆ?
ಅಂತ ಗೊತ್ತಿಲ್ಲ ಗೊತ್ತಿಲ್ಲ. ಸೊ ನಾವು ಈಗ ಏನ್ ಮಾಡ್ತಾ ಇದ್ದೀವಿ ಅಂತ ಅಂದ್ರೆ, ಲೇ ಇಲ್ಲಿ ಕಡ್ದು ಗಿಡ್ದಿತ್ಲೆ ಅದು ಮತ್ತೆ ಹೇಳಿ. ಅವು ಸಣ್ಣ ಸಣ್ಣ ಚುರುಕ್ತಿರ್ತಾವ ನಮ್ಮ. Yeah yeah guys, we are find it, we are find it. ಬುಡಕ್ ಹೋಯ್ತು ಗಾಯ್ಸ್, ಅದು ಬುಡಕ್ಕೆ ಹೋಯ್ತು. ಎಬ್ಬು ಎಬ್ಬು ಯಾ ನೋಡಿ ಫ್ರೆಂಡ್ಸ್.